ಹುಮ್ನಾಬಾದ್ ಕೋರ್ಟ್ ಆವರಣದಲ್ಲಿ ಸ್ವಚ್ಛತಾ ಅಭಿಯಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಿಂದ ಚಾಲನೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಕೋರ್ಟ್ ಆವರಣದಲ್ಲಿ ಸ್ವಚ್ಛತಾ ಹಿ ಸೇವಾ ಐ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಸ್ವತಃ ತಾವೇ ಪೊರಕೆ ಹಿಡಿದು ಸ್ವಚ್ಛತೆ ಕಾರ್ಯವನ್ನ ಕಸವನ್ನ ಗುಡಿಸುವುದರ ಮೂಲಕ ಪ್ರಾರಂಭಿಸಿದರು. ಜನರೆಲ್ಲ ಸ್ವಚ್ಛತೆ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಬೇಕು, ಒಣ ಕಸ ಹಸಿ ಕಸ ಎಂದು ಬೇರ್ಪಡಿಸಬೇಕು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕೆಂದು ತಿಳಿಸಿದರು. ಕೋರ್ಟ್ ಆವರಣದ ಶೌಚಾಲಯ ವೀಕ್ಷಣೆ ಮಾಡಿ ದಿನಾಲು ಸ್ವಚ್ಛತೆ ಮಾಡಬೇಕೆಂದು ಅಲ್ಲಿನ ಸಿಬ್ಬಂದಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ಹಾಗೂ ಜೆಎಂಎಫ್ಸಿ ಹುಮ್ನಾಬಾದ್ ನ್ಯಾಯಾಧೀಶರಾದ ಪ್ರಶಾಂತ್ ಬಾನ್ವಾಡಗಿ, ಸಿಎಂಒ ಸುನೀತಾ ಪಾಟೀಲ್, ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ವಿಜಯ್ ಕುಮಾರ್ ನಾಥಿ, ವಕೀಲರಾದ ಎಂಕೆ ಪಾಂಡುರಂಗ, ಆರೋಗ್ಯ ನಿರೀಕ್ಷಕರು ಬಸವರಾಜ್ ಶಿವಪೂಜಿ, ಮೊಹಮ್ಮದ್ ಸಲೀಂ ಮತ್ತು ಶ್ಯಾಮದಾಸ್ ಹಾಗೂ ಪುರಸಭೆಯ ಪೌರಕಾರ್ಮಿಕರ ತಂಡ ಸೇರಿದಂತೆ ಅನೇಕ ವಕೀಲರು ಹಾಗೂ ಕೋರ್ಟ್ನ ಸಿಬ್ಬಂದಿ ವರ್ಗದವರು ಮುಂತಾದವರು ಉಪಸ್ಥಿತರಿದ್ದರು.
ದಲ್ಲಿ ಸ್ವಚ್ಛತೆ ಇರಬೇಕು. ಸ್ವಚ್ಛತೆಯಿಂದ ನಾವು ಸಮಾಜದಲ್ಲಿ ಜನರು ಆರೋಗ್ಯವಂತರಾಗಿ ಇದು ಮಾಡ ಬೆಳಿಬೇಕು, ಆರೋಗ್ಯವಂತರಾಗಿ ಇರಬೇಕು. ಆಮೇಲೆ ಶ್ ಪ್ರತಿ ಮನೆಗೆ ಪ್ರತಿ ಮನೆಗೆ ಒಂದೊಂದು ಶೌಚಾಲಯ ಕಂಪಲ್ಸರಿ ಇರ್ಬೇಕಂತೇಳಿ ಅವ್ರ ಕನಸಿತ್ತು. ಏನಂದ್ರೆ ಅವರು ಮೇನ್ ಉದ್ದೇಶ ಅದೇ. ಅವರಿಗೆ ಹಿಂದಕ್ಕೆ ಏನದ ಸಾಕಷ್ಟು ರೋಗ ರುಜಿನಗಳು ಬರೋದರಿಂದ ಅವರು ಇದಕ್ಕೆ ಮೊದಲನೇ ಆದ್ಯತೆ ಅವ್ರದ್ದು ಏನು ಕನಸು ಏನು ನನಸಾಗ್ಲಿ ಅಂಥೇಳಿ ಈ ಒಂದು ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಟ್ಟರು. ಅದೇ ಪ್ರಕಾರವಾಗಿ ಈಗಲೂ ಕೂಡ ಸ್ವಚ್ಛತೆ ಬಗ್ಗೆದಾಗೆ ರಾಷ್ಟ್ರ ಮಟ್ಟದಲ್ಲಿ ಅಥವಾ ದುನಿಯಾ ಆಮೇಲೆ ಈ ಗ್ರೀನ್ ಟ್ರಿಬ್ಯುನಲ್ ಬಂತು. ಜೊತೆಗೆ ಇದು ಎಸ್ ಡಬ್ಲ್ಯೂ ಎಮ್ ರೂಲ್ ಇದ್ದಿದ್ದಿಲ್ಲ, ಬೈಲಾಜ್ ಇದ್ದಿದ್ದಿಲ್ಲ, ಬೈಲಾಜ್ ಮಾಡಿದರು. ಇದರಿಂದ ಬೈಲಾಜ್ ಬಂತು. ಇವೆಲ್ಲ ಆಗಿದ ಮೇಲೆ ಈಗ ಸ್ವಚ್ಛತೆ ಸ್ವಲ್ಪ ನಗರಗಳಲ್ಲಿ ಸ್ವಚ್ಛತೆ ಇರುವುದರಿಂದ ಮ ಆರೋಗ್ಯ, ಒಂದು ಒಳ್ಳೆಯ ಗಾಳಿ, ಬೆಳಕು, ಒಂದು ಒಳ್ಳೆಯ ಶುದ್ಧ ನೀರು ಇವೆಲ್ಲನೂ ನಮಗೆ ಸಿಕ್ಕಿದಾಗ ಅದಕ್ಕೆ ಮುಂದಿನ ಮಕ್ಕಳಿಗೆ ಯಾವುದೇ ಮಾನಸಿಕ ಒಂದು ಒತ್ತಡ ಆಗಲಿ ಅಥವಾ ಒಳ್ಳೆಯ ಗಾಳಿ ಸಿಗೋಂಗೆ ಒಂದು ಪರಿಸರ ನಿರ್ಮಾಣ ಆಗ್ಬೇಕಂತೇಳಿ ಅವ್ರದ್ದು ಮೊದಲನೇ ಕನಸಾಗಿತ್ತು. ಇದರಿಂದ ಈಗ ಅವ್ರು ಮೊದಲಿನಿಂದಲೂ ಇಲ್ಲಿವರೆಗೂ ನಮ್ಮ ಸರ್ಕಾರ, ಭಾರತ ಸರ್ಕಾರದವರು ಈ ಒಂದು ಸ್ವಚ್ಛತೆಗೆ ಸಾಕಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಆದ್ರೂ ಜನರಲ್ಲಿ ಇನ್ನೂವರೆಗೂ ತಿಳುವಳಿಕೆ ಬರ್ತಾ ಇಲ್ಲ. ಪ್ಲಾಸ್ಟಿಕ್ ಬ್ಯಾನ್ ಆಗಲಿ, ಇವು ತ್ಯಾಜ್ಯಗಳಿಂದ ಏನಾಗ್ಲತ್ತದ ಪಶು ಪಕ್ಷಿಗಳಿಗೆ ಈಗ ಆಹಾರ ಧಾನ್ಯದ ಪ್ಲಾಸ್ಟಿಕ್ದಾಗಲಿ ನಾವು ಆಹಾರ ಹಾಕಿ ನಾವು ಬಿಸಾಕ್ತೀವಿ, ಆ ಪಕ್ಷಿಗಳು ತಿಂತವೆ, ದನಗಳು ತಿಂತ ತಿನ್ನೋದ್ರಿಂದ ಇದರಿಂದ ಪ್ರಾಣಿ ಪಕ್ಷಿಗಳು ಅಥವಾ ಮಾನವ ಕುಲಕ್ಕೆ ಒಂದು ಇದನ್ನು ಕಳಂಕ ಆಗಿದ್ದರಿಂದ ಇದನ್ನು ಅವರು ಒಂದು ಕನಸು ನನಸಾಗೋ ಸಲುವಾಗಿ ನಾವೆಲ್ಲ ಈ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದ್ರ ಜೊತೆಗೆ ಹೆಚ್ಚಿನ ಮಟ್ಟದಲ್ಲಿ ಜನರಲ್ಲಿ ಜಾಗೃತಿ ಆಗಬೇಕು. ಮಾಧ್ಯಮಗಳಲ್ಲೂ ಜಾಗೃತಿ ಆಗಿದ್ರೆ ಇದೊಂದು ಒಂದು ಒಳ್ಳೆಯ ಒಂದು ನಾವು ಸಮಾಜ ನಿರ್ಮಾಣ ಮಾಡ್ಬೋದು ಸ್ವಚ್ಛತೆಯಲ್ಲಿಂದ. ಮತ್ತು ನಾವೆಲ್ಲರೂ ಆರೋಗ್ಯವಾಗಿರ್ತೀವಿ. ಮತ್ತು ನಮ್ಮ ಮುಂದಿನ ಪೀಳಿಗೆಗಳಿಗೂ ಸಹ ಒಂದು ಹೆಲ್ದಿಲಿಂದ ಬೆಳಿಬೇಕಾದ್ರೆ ಒಳ್ಳೆ ಶುದ್ಧ ಗಾಳಿ ಬೇಕು, ಶುದ್ಧ ನೀರು ಬೇಕು, ಎಲ್ಲ ಪರಿಸರ ಬೇಕು. ಈಗ ಎಲ್ಲ ಕಸ ಹಾಕೋದ್ರಿಂದ ಏನಾಗ ಡ್ರೈನೇಜ್ನಲ್ಲಿ, ಬಾವಿದಲ್ಲಿ, ಭೂಮಿ ಮೇಲೆ ಈಗ ಹೆಚ್ಚಿಗೆ ಏನಾಗ್ಬಿಟ್ಟದ ಅಂದ್ರೆ ಜನ ಸಮಾಜದಲ್ಲಿ ಈ ಗುಟ್ಕಾ ಪಾ ಮಾಣಿಕ್ ಚಂದು ಅವೆಲ್ಲ ತಿಂದು ಭೂಮಿ ಮೇಲೆ ಉಗುಳೋದ್ರಲ್ಲಿಂದ ಇದನ್ನು ಮಳೆ ಬಂದಾಗ ಹರಿದು ಹೋಗಿ ನಮ್ಮ ಸಮುದ್ರದ ಸೇರ್ತದೆ. ಜೊತೆಗೆ ಇದನ್ನು ಆವಿಯಾಗಿ ಆಕಾಶದಲ್ಲಿ ಹೋಗಿ ಇದನ್ನು ನೀರಾಗಿ ಅದೇ ನಮ್ಗೆ ನಾವು ಏನು ಹೊಲಸು ಮಾಡ್ತಾ ಇದ್ದೇವೆ ಅದೇ ನೀರು ಮೇಲೆ ತಗೊಂಡು ಅದೇ ನೀರು ನಮ್ಗೆ ಮಳೆ ಬಂದು ಇದೇ ನೀರು ಇದು ಆಗ್ತಾ ಇದಾವೆ. ಹೀಗಾಗಿ ನಾವೆಲ್ಲರೂ ಇವತ್ತಿನ ದಿವಸ ಒಂದು ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡದಿಂದ ತಾವೆಲ್ಲರೂ ಭಾಗ ಇದು ಭಾಗವಹಿಸಿದ್ರೆ ಇದನ್ನು ಒಂದು ಆಯೋಜನೆ ಮಾಡಿದಂಥ ಮಾನ್ಯ ನ್ಯಾಯಾಧೀಶರಿಗೂ ಹಾಗೂ ಒಂದು ಜ ಕೋರ್ಟ್ ಸ್ಟಾಫ್ದವರಿಗೂ, ವಕೀಲರ ಸಂಘದ ಅಧ್ಯಕ್ಷರಿಗೂ, ಸರ್ವರಿಗೂ ಇದಕ್ಕೆ ಒಂದು ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದ ಸಂತ ಸ್ವಾಗತ ಕೋರ್ತಾ ಒಂದು ಒಳ್ಳೆಯ ಕಾರ್ಯಕ್ರಮ ಇದು ಅಂಥೇಳಿ ನಾನು ಈ ಸಂದರ್ಭದಲ್ಲಿ.
ಕರ್ತವ್ಯ ಆಗಿದೆ ಸ್ವಚ್ಛತಾ. ಯಾಕಂದ್ರೆ ಗಾಂಧೀಜಿಯವ್ರಿಗೆ ಇದ್ರ ಬಗ್ಗೆ ಕಲ್ಪನೆ ಇತ್ತು. ಯಾಕೆ ನಾವು ಗಾಂಧೀಜಿಯವ್ರನ್ನ ಆದರ್ಶವಾಗಿ ಇಟ್ಕೊಂಡ್ವಿ ಅಂದ್ರೆ ಅವ್ರಿಗೆ ಕಲ್ಪನೆ ಇತ್ತು. ಒಂದು ಸ್ವಚ್ಛತೆ, ಆರೋಗ್ಯ ಮತ್ತು ಶಿಕ್ಷಣ, ಇವು ಎರಡು ಒಂದು ದೇಶಕ್ಕೆ ಮೂಲಭೂತ ಒಂದು ಸೌಲಭ್ಯವನ್ನು ಕಲ್ಪಿಸಿದ್ರೆ ಆ ದೇಶ ಯಾವ ಮಟ್ಟಿಗಾದರೂ ಹೋಗಬೇಕು, ಹೋಗ್ತದೆ ಮತ್ತು ಅಭಿವೃದ್ಧಿ ಇಮಿಡಿಯೇಟ್ ಆಗ್ತದೆ ಅನ್ನೋದು ಒಂದು ಅವ್ರಿಗೆ ಕಲ್ಪನೆ ಇತ್ತು. ಹೀಗಾಗಿ ಅವರು ಯಾವುದೇ ಒಂದು ಸಭೆ ಸಮಾರಂಭಗಳು, ಆಗಿನ ಸಭೆ ಸಭೆ ಸಮಾರಂಭಗಳಿಗೆ ಹೋದರೆ ಅವರು ಸ್ವಚ್ಛತೆಗೆ ಆದ್ಯತೆಯನ್ನು ಜಾಸ್ತಿ ಕೊಡ್ತಾ ಇದ್ರು. ಅಂದರೆ ಅಲ್ಲಿ ಇರ್ತಕ್ಕಂಥ ಖಾಸಗೀಕರಣವಾಗಿ ಶೌಚಾಲಯನ ವ್ಯವಸ್ಥೆ ಮಾಡ್ತಾ ಇದ್ರಲ್ಲ, ಅಲ್ಲಿ ಎಲ್ಲ ಏನು ವ್ಯವಸ್ಥೆ ಇದೆ ಅಂಥವೆಲ್ಲ ಅವ್ರು ನೋಡ್ಕೊಳ್ತಾ ಇದ್ರು, ಮಾನಿಟ್ರಿಂಗ್ ಮಾಡ್ತಾ ಇದ್ರು. ಈಗ ನಾವು ಏನು ಮಾಡ್ತೀವಪ್ಪ ಅಂದರೆ ಇವತ್ತು ಮೊದಲು ನಮಗೊಂದು ಏನು ಅಲ್ಲಿ ಚೇ ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಚೇರ್ ಇದೇನೋ ಇಲ್ಲ ಅಂತ ವಿಚಾರ ಮಾಡ್ತೀವಿ, ಒಂದು ಚೇರ್ ಹುಡುಕ್ತೀವಿ. ಆದರೆ ಆ ಗಾಂಧೀಜಿಯವ್ರು ಏನು ಮಾಡ್ತಾ ಇದ್ರು ಅಂದರೆ, ಯಾಕಂದ್ರೆ ಆ ಬುಕ್ದಲ್ಲಿ ಬರ್ದಿರ್ತಾರೆ ಅವರು ತಮ್ಮ ಒಂದು ಮೈ ಎಕ್ಸ್ಪೀರಿಯನ್ಸ್ ವಿತ್ ಟ್ರೂತ್ ಅಂತ ಹೇಳಿ ಏನು ಬುಕ್ ಇದೆಯಲ್ಲ ಅದ್ರಲ್ಲಿ ಬರ್ದಿದ್ದಾರೆ. ಅವರು ಅಧಿವೇಶನಗಳಲ್ಲಿ ಹೋದಾಗ ಒಂದು ಅಲ್ಲಿ ಸ್ವಚ್ಛತೆ ಯಾವ ರೀತಿ ಇದೆ, ಅಲ್ಲಿ ಹೈಜಿನಿಕ್ ಇದೆಯೋ ಇಲ್ಲೋ ಚೆಕ್ ಮಾಡ್ತಾ ಇದ್ರು. ಅಂದರೆ ಇವತ್ತಿನ ಮಟ್ಟದಲ್ಲಿ ನಾವು ಒಂದು ಪ್ರಾಥಮಿಕ ಮಟ್ಟದಲ್ಲಿ ಕೆಲಸ ಮಾಡೋರು ಇವತ್ತು ದೊಡ್ಡ ವ್ಯಕ್ತಿಯಾಗಿ ಆ ಒಂದು ದೇಶದ ಮಾದರಿಯಾಗಿ ಇರಬೇಕಾದ್ರೆ ನಾವು ಪ್ರಾಥಮಿಕ ಮಟ್ಟದಲ್ಲೇ ಕೆಲಸ ಮಾಡಬೇಕಾಗ್ತದೆ. ಅಂದಾಗ ಈ ಸರ್ ಹೇಳಿದ್ರು ಸ್ವಚ್ಛತೆ ಬಗ್ಗೆ ನಾವು ಎಷ್ಟು ಬರೇ ಬಾಯಿ ಮಾತಿನಿಂದ ಹೇಳಿದ್ರೆ ಸಾಲದು, ಅದನ್ನು ಕಾರ್ಯರೂಪಕ್ಕೆ ತರಬೇಕಂತೇಳಿ ಅದನ್ನು ನಾವು ಇವತ್ತಿಂದ ಜಾರಿ ಪ ಮಾಡೋಣ. ನಮ್ಮ ಒಂದು ಹಸಿ ಕಸ ಒಣ ಕಸನ ಸಪ್ರೇಟ್ ಮಾಡಿಟ್ಟು ಅದನ್ನು ಈ ಪೌರ ಕಾರ್ಮಿಕರು ಬಂದಾಗ ಅದನ್ನು ವ್ಯವಸ್ಥಿತವಾಗಿ ವಿಲೇವಾರಿ ಮಾಡೋಕ್ಕೆ ಸಹಾಯಕಾರಿ ಮಾಡೋಣ. ಇವತ್ತು ಆ ಕಸದಿಂದ ರಸ ಅಂತೇಳಿ ಅವರು ಕೂಡ ದೊಡ್ಡ ದೊಡ್ಡ ಪ್ಲಾಂಟೇಶನ್ ಮಾಡಿದ್ದಾರೆ. ಅವನ್ನ ಹೋಗಿ ಸಪ್ರೇಟ್ ಮಾಡಿ ಅವು ಅವನ್ನ ಮತ್ತೆ ರೀಸೈಕಲ್ ಮಾಡೋಕ್ಕೂ ವ್ಯವಸ್ಥೆ ಮಾಡ್ತಾರೆ. ಮತ್ತು ಸಬ್ ಸ್ಟ್ಯಾಂಡರ್ಡ್ ಪ್ಲಾಸ್ಟಿಕ್ಕನ್ನು ಯಾರೂ ಬಳಸಬಾರ್ದು. ಮತ್ತು ಪ್ರತಿಯೊಬ್ಬರು ಕೂಡ ನಾವು ಯಾವುದೇ ಒಂದು ಅಂಗಡಿಗೆ ಹೋದರೆ ಇವತ್ತು ಖಾಲಿ ಕೈಲೇ ಹೋಗ್ತೀವಿ. ಅದನ್ನೇ ಒಂದು ಚೀಲ ಹಿಡ್ಕೊಂಡು ಹೋದರೆ ನಮಗೆ ಪ್ಲಾಸ್ಟಿಕ್ಕು ಬಳಕೆಯನ್ನು ಕಡಿಮೆಗೊಳಿಸೋ ಒಂದು ಪ್ರಯತ್ನ ಆಗ್ತದೆ. ಅದಕ್ಕೆ ಇವತ್ತಿನಿಂದ ನಾವು ಒಂದು ನಮ್ಮ ತಲೆಯಲ್ಲಿ ಇಟ್ಕೊಳ್ಳೋಣ, ನಮ್ಮ ಗಾಡಿಯಲ್ಲಿ ಒಂದು ನಮ್ಮ ಸೀಟ್ ಕ ಸೀಟ್ ಕವರ್ನಲ್ಲೇ ಒಂದು ಒಂದು ನಮ್ಮ ಚೀಲ ಇಟ್ಕೊಂಡು ಹೋದರೆ ಆ ಪ್ಲಾಸ್ಟಿಕ್ಕನ್ನು ಕೂಡ ತಡಿಬೋದು. ಮತ್ತು ಸಬ್ ಸ್ಟ್ಯಾಂಡರ್ಡ್ ಪ್ಲಾಸ್ಟಿಕ್ ಎಲ್ಲೆಲ್ಲಿ ಬಳಸ್ತಾರೆ ಅದನ್ನು ಮಾಹಿತಿ ಕೊಟ್ಟರೆ ಇಮಿಡಿಯೇಟಾಗಿ ಅದರ ಸಂಬಂಧಪಟ್ಟ ಅಧಿಕಾರಿಗಳು ರೇಡ್ ಮಾಡ್ತಾರೆ. ಮತ್ತು ಈ ಲಾಸ್ಟ್ ಟೈಮ್ ಒಂದು ಸಾರಿ ಫ್ಲಡ್ಡು, ಮುಂಬೈಲಿ ಫ್ಲಡ್ಡು ಯಾಕೆ ಬಂತು ಅಂತ ನೋಡಿದಾಗ ಇದೇ ಈ ಪ್ಲಾಸ್ಟಿಕ್ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಆಗಲಿಲ್ಲ. ಎಲ್ಲ ಗುಟ್ಕಾ, ಪಾನು ಮತ್ತು ಇತರ ಚಿ ಪಾಕೆಟ್ಗಳು, ಪ್ಲಾಸ್ಟಿಕ್ ಪಾಕೆಟ್ಗಳು ಹೋಗಿ ಚೇಂಬರ್ಗೆ ಬ್ಲಾಕ್ ಆಗಿ ಫ್ಲಡ್ ದೊಡ್ಡ ಪ್ರಮಾಣದಾಗ ಫ್ಲಡ್ ಆಯ್ತಲ್ಲಿ. ಅಂದರೆ ಒಂದು ಸಣ್ಣ ಒಂದು ಇದು ನಮ್ಮನ್ನು ಎಲ್ಲಿಗಾದರೂ ಒಯ್ಬೋದು, ಅಂದರೆ ಹಾನಿ ಮಾಡ್ಬೋದು. ಮತ್ತು ಇವತ್ತು ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ತಾ ಇದೆ. ಜಾಗತಿಕ ತಾಪಮಾನ ಯಾಕೆ ಜಾಸ್ತಿ ಆಗ್ತಿದೆ ಅಂದರೆ ನಮ್ಮ ತಿಂಡಿ ತಿನಿಸುಗಳನ್ನು, ಊಟಗಳನ್ನು ಬೇಕಾದಷ್ಟು ನಾವು ಊಟ ಮಾಡ್ತಾ ಇಲ್ಲ. ಒಂದು ನಾವು ನಾವು ತಿನ್ನೋದು ಒಂದು ಎರಡು ತುತ್ತು ಇರ್ತದೆ, ನಾಲ್ಕು ತುತ್ತು ಹಾಕಿಸ್ಕೊಂಡು ಚೆಲ್ಲಿ ಬಿಡ್ತೀವಿ ಅದನ್ನು. ಅದು ಗ್ಲೋಬಲ್ ವಾರ್ಮಿಂಗಿಗೆ ಕಾರಣ ಆಗ್ತದೆ. ಅದರಿಂದ ಬಿಡುಗಡೆ ಅದೇನು ಅದ್ರದ್ದು ಕೊಳ್ತಾಗ ಅದರಿಂದ ಬಿಡುಗಡೆ ಆಗುವಂಥ ಒಂದು ಗ್ಯಾಸ್ ಅನಿಲ ಏನಿದೆಯಲ್ಲ ಅದು ನಮ್ಮ ತಾಪಮಾನ ಜಾಸ್ತಿ ಮಾಡ್ತದೆ. ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟೇ ನಾವು ಆಹಾರವನ್ನು ಮಿತವಾಗಿ ಹಿತವಾಗಿ ಬಳಸೋಣ ಮತ್ತು ಸಭೆ ಸಮಾರಂಭಗಳಲ್ಲೂ ಕೂಡ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋಣ. ಮತ್ತು ಇಂಥ ಒಂದು ಕಾರ್ಯಕ್ರಮ ಇವತ್ತು ಒಂದ ಮಟ್ಟಿಗೆ ಒಂದೇ ದಿವಸ ಮಟ್ಟಿಗೆ ಸೀಮಿತವಾಗದೆ ಪ್ರತಿದಿನವೂ ಕೂಡ ನಮ್ಮ ಮನೆ ಮತ್ತು ಮ ಈ ಒಂದು ನಮ್ಮ ಓಣೆಯನ್ನು, ನಮ್ಮ ಊರನ್ನು ಸ್ವಚ್ಛತೆ ಇಡಲು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ, ಇದಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆಯೋಜಿಸಲು ನಮ್ಮ ಪುರಸಭೆಯವರು ಒಂದೇ ದಿನದಲ್ಲಿ ಹೇಳಿದ್ರು ಕೂಡ ಆಯೋಜಿಸಿ ಈ ಒಂದು ವ್ಯವಸ್ಥೆ ಕಲ್ಪಿಸಿದ್ದಾರೆ. ನಮ್ಮ ವಕೀಲ ಮಿತ್ರರು ರಾತ್ರಿ ಮೆಸೇಜ್ ಕೊಟ್ಟರು ಕೂಡ ಬಂದು ಇವತ್ತು ಹಾಜರಾಗಿದ್ದಾರೆ. ನಮ್ಮ ಸಿಬ್ಬಂದಿ ವರ್ಗದವರು ಮಾರ್ನಿಂಗ್ ಎಂಟು ಗಂಟೆಗೆ ಹಾಜರಾಗಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದೆ ಅಂತ ಕೇಳ್ತಾ, ಸ್ವಚ್ಛತೆಯೇ ಈ ನಮ್ಮ ಒಂದು ದೃಢ ನಿರ್ಧಾರ ಸೇವೆ ಅಂತ ತಿಳ್ಕೊಂಡು ಸ್ಟಾರ್ಟ್ ಮಾಡೋಣ. ಜೈ ಹಿಂದ್.